ಎಲ್ರಿಗೂ ನಮಸ್ಕಾರ. Students Media YouTube ಚಾನಲ್ಗೆ ಸ್ವಾಗತ. ಯಾರ್ಯಾರು M B B S, B D S, AYUSH ಕೋರ್ಸಸ್ನ ಮಾಡಬೇಕು ಅಂತ ಇದ್ದೀರಾ, ಅವರೆಲ್ಲರೂ ಸಹ ನ್ಯಾಷನಲ್ ಲೆವೆಲಲ್ಲಿ ಎನ್ ಟಿ ಎ ಕಂಡಕ್ಟ್ ಮಾಡುವಂತಹ ನೀಟ್ ಎಕ್ಸಾಮ್ನ ನೀವು ಅಟೆಂಡ್ ಮಾಡಬೇಕಾಗತ್ತೆ. ನೀಟ್ ಎಕ್ಸಾಮ್ನ ಅಟೆಂಡ್ ಮಾಡೋದು ಕಂಪಲ್ಸರಿ ಆಗಿರುತ್ತೆ, ನೀವೇನಾದ್ರು M B B S medical ಕೋರ್ಸಸ್ನ ಮಾಡಬೇಕು ಅಂತ ಇದ್ದರೆ. ಈ ವಿಡಿಯೋದಲ್ಲಿ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು ನಿಮ್ಮ NEET application form fill up ಮಾಡೋಕ್ಕೆ, ಯಾವ್ಯಾವ್ದನ್ನ ಆನ್ಲೈನಲ್ಲಿ ಅಪ್ಲೋಡ್ ಮಾಡಬೇಕು, ನಿಮ್ಮ ಹತ್ರ ಯಾವುದು ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳು ಇರಬೇಕಾಗತ್ತೆ ಅನ್ನೋದನ್ನ ಎಲ್ಲನೂ ಸಹ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹಾಗೆ ಇನ್ನೂ ಯಾರು Students Media YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಎಲ್ಲ ಎಜುಕೇಷನಲ್ ಅಪ್ಡೇಟ್ಸು ಈ ಚಾನಲ್ನಲ್ಲಿ ಬರ್ತಾ ಇರುತ್ತೆ. ನೋಡಿ, ಈಗ ಡಾಕ್ಯುಮೆಂಟ್ಸ್ ವಿಷಯಕ್ಕೆ ಬರೋದಾದರೆ ಎರಡು ಥರ ನಿಮ್ಮ ಫೋಟೋ ಇರಬೇಕಾಗತ್ತೆ. ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ, ಹಾಗೆ ಪೋಸ್ಟ್ ಕಾರ್ಡ್ ಸೈಜ್ ಫೋಟೋ. ಇವೆರಡೂ ಸಹ ಒಂದೇ ಫಾರ್ಮೆಟಲ್ಲಿ ಇರಬೇಕು. ಫೋಟೋಸ್ ಮಾತ್ರ ಸೈಜಲ್ಲಿ ವೇರಿ ಆಗುತ್ತೆ, ಬಿಟ್ಟರೆ ಫಾರ್ಮೆಟ್ ಒಂದೇ ಥರ ಇರಬೇಕು. ಯಾವ ಥರ ಫಾರ್ಮೆಟ್ ಅಂದರೆ ನೋಡಿ, ಫಾರ್ ಎಕ್ಸಾಂಪಲ್ ಫೋಟೋ ಇದೆ ನೋಡಿ, ಅಲ್ಲಿ ಕ್ಯಾಂಡಿಡೇಟ್ ನೇಮು ಮತ್ತು ಡೇಟ್ ಆಫ್ ಫೋಟೋ ಟೇಕನ್ನು ಈ ಫಾರ್ಮೆಟಲ್ಲಿ ಇರಬೇಕು. ವೈಟ್ ಬ್ಯಾಕ್ಗ್ರೌಂಡ್ ಇರಬೇಕಾಗತ್ತೆ. ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ ಹಾಗೂ ಪೋಸ್ಟ್ ಕಾರ್ಡ್ ಸೈಜ್ ಫೋಟೋ ಎರಡಕ್ಕೂ ಸಹ ಒಂದೇ ಫಾರ್ಮೆಟು. ಫೋಟೋ ಕೆಳಗಡೆ ನಿಮ್ಮ ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡಲ್ಲಿ ಏನು ನೇಮ್ ಇರುತ್ತೋ, ಏನು ಇನಿಷಿಯಲ್ ಇರುತ್ತೋ ಅದೇ ಥರ ಇರಬೇಕು. ಕೆಳಗಡೆ ಯಾವ ದಿನಾಂಕದಿಂದ ನೀವು ತೊಗೊಂಡಿದ್ದೀರ ಫೋಟೋ, ಆ ದಿನಾಂಕ ಮೆನ್ಷನ್ ಮಾಡಿರಬೇಕು. ಎರಡು ಥರ ಫೋಟೋ ನಿಮ್ಮ ಹತ್ರ ಇರಬೇಕು. ಹಾಗೆ ಅದು ten K B to two hundred K B ಒಳಗಡೆ ಇರಬೇಕಾಗತ್ತೆ. ಎರಡು ಟೈಪ್ ಫೋಟೋನೂ ನೀವು ಒಂದು ಐದೈದು ಕಾಪಿನ ತೆಗೆದಿಟ್ಕೊಳ್ಳಿ. ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಟೈಮಲ್ಲೂ ನಿಮಗೆ ಹೆಲ್ಪ್ ಆಗುತ್ತೆ ಇದು. ನೆಕ್ಸ್ಟು ಲೆಫ್ಟ್ ಆ್ಯಂಡ್ ರೈಟ್ ಹ್ಯಾಂಡ್ದು ಫಿಂಗರ್ ಪ್ರಿಂಟ್ ಇಂಪ್ರೆಷನ್ನ ನಿಮ್ಮ ಹತ್ರ ಇರಬೇಕಾಗತ್ತೆ. ಅದೊಂದು ಫೋಟೋ ಕಾಪಿ ತೆಗೆದಿಟ್ಕೊಳ್ಳಿ. ಅದು ಅಷ್ಟೇ ten to two hundred K B ಒಳಗಡೆ ಇರಬೇಕಾಗತ್ತೆ. ಅಲ್ಲಿ ಫೋಟೋ ಹಾಕಿದ್ದೀನಲ್ಲ ನೋಡಿ, ಆ ಫಾರ್ಮೆಟಲ್ಲಿ ಇರಬೇಕಾಗತ್ತೆ. ನೆಕ್ಸ್ಟು ಕ್ಯಾಂಡಿಡೇಟ್ದು ಸೈನ್ ಇರಬೇಕಾಗುತ್ತೆ. ಒಂದು ವೈಟ್ ಶೀಟ್ ಮೇಲೆ ಬ್ಲ್ಯಾಕ್ ಇಂಕಲ್ಲಿ ನೀವು ಸೈನ್ ಮಾಡಬೇಕು. ಈ ಡಾಕ್ಯುಮೆಂಟು ಮೂರಿಂದ ಮೂವತ್ತು ಕೆ ಬಿ ಒಳಗಡೆ ಇರಬೇಕಾಗತ್ತೆ. ಈಗ ಇಷ್ಟು ಸಹ ನೀಟ್ ಎಕ್ಸಾಮ್ಗೆ ಅಪ್ಲಿಕೇಶನ್ ಆನ್ಲೈನಲ್ಲಿ ಅಪ್ಲೋಡ್ ಮಾಡೋಕ್ಕೆ ಇವೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗಿರುತ್ತೆ. ನೆಕ್ಸ್ಟು ಯಾವ್ಯಾವ ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಇರಬೇಕು ಅನ್ನೋದಾದರೆ, ಮೊದಲನೇದು ಆಧಾರ್ ಕಾರ್ಡ್ ಇರಬೇಕಾಗತ್ತೆ. ಆಧಾರ್ ಕಾರ್ಡಲ್ಲಿ ನಿಮ್ಮ ಎಸ್ ಎಲ್ ಸಿ ಮಾರ್ಕ್ ಶೀಟಲ್ಲಿ ಯಾವ ಥರ ನೇಮು ಇನಿಷಿಯಲ್ ಇದೆ, ಅದೇ ಥರ ನಿಮ್ಮ ಆಧಾರ್ ಕಾರ್ಡಲ್ಲೂ ಇರಬೇಕಾಗತ್ತೆ. Next S L C marks card ನಿಮ್ಮ ಹತ್ರ ಇರಬೇಕಾಗುತ್ತೆ. ಮೂರನೇದು first P U C marks card ಇರಬೇಕಾಗುತ್ತೆ. ನಿಮಗೇನಾದ್ರು first P U C marks card ಸಿಕ್ಕಿಲ್ಲ ಅಂತಂದರೆ ನಿಮ್ಮ ಕಾಲೇಜಸ್ಸಲ್ಲಿ ಕೇಳಿ ಫಸ್ಟ್ ಪಿ ಯು ಸಿ ಮಾರ್ಕ್ಸ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ second P U C marks card ಇರಬೇಕಾಗತ್ತೆ. ನಿಮಗೆ ಇನ್ನೂ second P U C marks card ಬಂದಿಲ್ಲ ಅಂತ ಆದರೆ ಪ್ರಾವಿಷನಲ್ ರಿಸಲ್ಟ್ ಮಾರ್ಕ್ಸ್ ಕಾರ್ಡ್ಗೆ ನೀವೊಂದು ಅಟೆಸ್ಟೇಷನ್ ಮಾಡಿಸ್ಕೊಂಡು ಅದನ್ನ ಡಾಕ್ಯುಮೆಂಟ್ಸ್ ಆಗಿ ನೀವು ಯೂಸ್ ಮಾಡ್ಬೋದು. ನೆಕ್ಸ್ಟು ಐದನೇದು ಮೊಬೈಲ್ ನಂಬರ್ ನಿಮ್ಮ ಹತ್ರ ಇರಬೇಕಾಗುತ್ತೆ. ಆ್ಯಕ್ಟಿವ್ ಮೊಬೈಲ್ ನಂಬರ್ ಇಟ್ಕೊಳ್ಳಿ ಒಂದು. ಆರನೇದು ಇಮೇಲ್ I D ಇರಬೇಕಾಗತ್ತೆ. ಸ್ಟೂಡೆಂಟ್ ಹೆಸರಲ್ಲೇ ಇಮೇಲ್ I D ಇರಬೇಕಾಗತ್ತೆ. ನೆಕ್ಸ್ಟು ಆಲ್ಟರ್ನೇಟಿವ್ ಮೊಬೈಲ್ ನಂಬರ್ ಇರಬೇಕಾಗತ್ತೆ. ನಿಮ್ಮ ಅಪ್ಪ ಅಮ್ಮಂದು ಯಾವ್ದಾರು ಇತ್ತು ಅಂತಂದರೆ ನೀವು ಇದನ್ನ ಆಲ್ಟರ್ನೇಟಿವ್ ಮೊಬೈಲ್ ನಂಬರ್ ಆಗಿ ಯೂಸ್ ಮಾಡ್ಕೊಳ್ಳಿ. Next permanent or present address ಏನಿರುತ್ತೋ ಅದ್ರ ಪಿನ್ ಕೋಡ್ ಇರಬೇಕಾಗತ್ತೆ. ಈಗೇನಾದ್ರು ಪರ್ಮನೆಂಟ್ ನೀವು ಅಡ್ರೆಸ್ ಇತ್ತು ಅಂತಂದರೆ ಅದನ್ನು ಪಿನ್ ಕೋಡಾಗಿ ಯೂಸ್ ಮಾಡ್ಕೊಳ್ಳಿ. ನೀವೇನಾದ್ರು ಟೆಂಪ್ರವರಿ ಅಡ್ರೆಸ್ಸಲ್ಲಿ ಇತ್ತು ಅನ್ನೋದಾದರೆ ಆ ಒಂದು ಅಡ್ರೆಸ್ದು ಪಿನ್ ಕೋಡಾಗಿ ನೀವು ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಒಂಬತ್ತನೇದು ಕ್ಯಾಟಗರಿ ಸರ್ಟಿಫಿಕೇಟು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಸೆಂಟ್ರಲಲ್ಲಿ ಎಕ್ಸಾಮ್ ಬರೀತಾ ಇರೋದ್ರಿಂದ ನಿಮ್ಮದು ಯಾವ್ಯಾವ ಕ್ಯಾಟಗರಿ ಬರುತ್ತೆ, general merit, E W S, O B C, S C, S T, ನೀವು ಯಾವ ಕ್ಯಾಟಗರಿಗೆ ಬಿಲಾಂಗ್ ಆಗ್ತೀರಾ ಆ ಕ್ಯಾಟಗರಿದು ಕ್ಯಾಸ್ಟ್ ಸರ್ಟಿಫಿಕೇಟು ನೀವು ಇಟ್ಕೋಬೇಕಾಗತ್ತೆ. ನೀವು ಸೆಂಟ್ರಲಿಂದ ಇಶ್ಯೂ ಮಾಡುವಂತಹ ಕ್ಯಾಸ್ಟ್ ಸರ್ಟಿಫಿಕೇಟು ನೀವು ಇಟ್ಕೋಬೇಕಾಗತ್ತೆ. ನೀವು ಸೀಟ್ಸ್ ತೊಗೋಬೇಕಾದ್ರೆ ರಿಸರ್ವೇಷನ್ ಕ್ಲೈಮ್ ಮಾಡ್ಕೋಬೇಕು ಅನ್ನೋದಾದರೆ ಕರೆಕ್ಟಾಗಿ ನಿಮ್ಮ ಹತ್ರ ಕ್ಯಾಸ್ಟ್ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇರಬೇಕಾಗತ್ತೆ. ಹತ್ತನೇದು ಎಕ್ಸಾಮ್ ಸಿಟಿನ ನೀವು ಚಾಯ್ಸ್ ಮಾಡ್ತೀರಾ, ಯಾವುದು ನಿಮಗೆ ನಿಯರೆಸ್ಟ್ ಇರುತ್ತೆ ಅದನ್ನ ಚಾಯ್ಸ್ ಮಾಡ್ಕೋತೀರಾ. ನೆಕ್ಸ್ಟು ಹನ್ನೊಂದನೇದು father's and mother occupation and ಕ್ವಾಲಿಫಿಕೇಷನ್ನು ನೀವು ಫಿಲ್ ಮಾಡಬೇಕಾಗುತ್ತೆ ಅಪ್ಲಿಕೇಶನ್ ಫಿಲ್ ಮಾಡೋ ಟೈಮಲ್ಲಿ. ಇದಿಷ್ಟು ನೀಟ್ ಎಕ್ಸಾಮ್ಗೆ ಆನ್ಲೈನಲ್ಲಿ ನೀವು ಅಪ್ಲಿಕೇಶನ್ ಹಾಕೋಕ್ಕೆ ಬೇಕಾಗಿರುವಂತಹ ಡಾಕ್ಯುಮೆಂಟ್ಸು. ಹಾಗೆ ನಿಮ್ಗೆ ಇನ್ನೇನಾದ್ರು ಡೌಟ್ ಇತ್ತು ಅಂತಂದರೆ ವೀಡಿಯೋ ಕೆಳಗಡೆ ಕಮೆಂಟ್ ಮಾಡಿ, ನಾನು ಆನ್ಸರ್ ಮಾಡ್ತೀನಿ. ಹಾಗೆ ಏನಾದ್ರು ವೀಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ.